ಜೈ ಶ್ರೀರಾಮ್, ಭಾರತ್ ಮಾತಾ ಕಿ ಜೈ, ವಂದೇ ಮಾತರಂ, ಹರ ಹರ ಮಹಾದೇವ್. ಬಂಡ್ರಲ್ ಏಪ್ರಿಲ್ ಒಂದನೇ ತಾರೀಕು ಬಂಡ್ರಲ್ ಗ್ರಾಮದಿಂದ ಇಳಕಲ್ ಇಳಕಲ್ ತಾಲೂಕು, ಬಾಗಲಕೋಟೆ ಜಿಲ್ಲಾ, ಇಳಕಲ್ಲಿಂದ ಶ್ರೀರಾಮ ಜನ್ಮಭೂಮಿ ಅಯೋಧ್ಯೆವರೆಗೆ ಎರಡು ಸಾವಿರದ ಏಳ್ನೂರು ಕಿಲೋಮೀಟರ್ ಐತಿ. ಹಿಂದೂ ಸಂಘಟನೆಗಳ ಪರಿವಾರಗಳು, ಕಾರ್ಯಕರ್ತ ಹಿಂದೂ ಕಾರ್ಯಕರ್ತರು, ಗುರು ಹಿರಿಯರು, ಸಾರ್ವಜ ಸಾರ್ವಜನಿಕರು ನಾವೆಲ್ಲರೂ ಸೇರಿಕೊಂಡು ನಮ್ಮೂರಿನ ಹಿರಿಯರ ಹಿರಿಯರು ಸಾರ್ವಜನಿಕರು ನಮ್ಮ ಪ್ರತಿಯೊಬ್ಬರು ಸಪೋರ್ಟ್ ಕೊಟ್ಟು ಇಳಕಲ್ ನಗರದಲ್ಲಿ ಶ್ರೀರಾಮ, ಲಕ್ಷ್ಮಣ, ಸೀತೆ, ಆಂಜನೇಯ ದೇವ್ರ ದರ್ಶನ ಪಡ್ಕೊಂಡು ಸಾಯಂಕಾಲ ಏಪ್ರಿಲ್ ಒಂದನೇ ತಾರೀಕಿಗೆ ಸಾಯಂಕಾಲ ಆರು ಗಂಟೆಗೆ ದೇವ್ರ ಎಲ್ಲಾ ದೇವ್ರ ದರ್ಶನ ಪಡ್ಕೊಂಡು ಇಳಕಲ್ ನಾನು ಬಿಟ್ಟಿದ್ದೀನಿ. ಹುನಗುಂದ್, ಬಾಗಲಕೋಟ್, ಮುಧೋಳ್, ಮಾಲಿಂಗ್ಪುರ್, ಮುಗಳಖೋಡ ದೇವ ದೇವ್ರ ದರ್ಶನ ಪಡ್ಕೊಂಡು, ಪಂಢರಪುರ ದೇವ್ರ ದರ್ಶನ ಪಡ್ಕೊಂಡು, ತುಳಜಾಪುರ ಅಂಬಾಭವಾನಿ ದೇವ್ರ ದರ್ಶನ ಪಡ್ಕೊಂಡು, ನಾಂದೇಡ್, ವರ್ಧಾ, ರಿವಾ, ಪ್ರಯಾಗರಾಜ್ ಬಂದು ಇಲ್ಲಿವರೆಗೆ ಬಂದು ಇಲ್ಲಿವರೆಗೆ ಬಂದು ನಾನು ತಲುಪಿದ್ದೀನಿ. ಎರಡು ಸಾವಿರದ ಆರುನೂರು ಕಿಲೋಮೀಟರ್ ನಾನು ಇಲ್ಲಿ ಬಂದಿದ್ದೀನಿ. ಇಲ್ಲಿಂದ ಪ್ರಯಾಗರಾಜದಿಂದ ಶ್ರೀರಾಮ ಜನ್ಮಭೂಮಿ ಅಯೋಧ್ಯೆವರೆಗೂ ಇನ್ನ ನೂರು ಕಿಲೋಮೀಟರ್ ಐತಿ. ಎರಡು ಸಾವಿರ ಐನೂರು ಕಿಲೋಮೀಟರ್ ನಾನು ಬಂದಿದ್ದೀನಿ. ಹಿಂದೂ ಸಂಘಟನೆ ಪರಿವಾರಗಳಾಯ್ತು, ಸಾರ್ವಜನಿಕರಾಯ್ತು, ಊರಿನ ಹಿರಿಯರಾಯ್ತು, ಪ್ರತಿಯೊಬ್ರು ಕೂಡ ನಮ್ಗೆ ಫೋನ್ ಹಚ್ಚಿ ಫೋನ್ ಹಚ್ಚಿ ಕೇಳ್ತಾ ಇದಾರ, ಆರಾಮದಿಲ್ಲ, ನಿಮ್ಮ ಆರೋಗ್ಯಕ್ಕೆ ಹೆಂಗೈತಿ, ಹೆಂಗದಿ, ಏನಿಲ್ಲ, ಪ್ರತಿಯೊಬ್ರು ಕೂಡ ವಿಚಾರಣೆ ಮಾಡಕಂತಾರ. ಅವ್ರಿನ ಅವರಿಂದ ನಾನು ಪ್ರಯಾಗರಾಜ್ ಬಂದು ಇಲ್ಲಿ ಬ ಅವರಿಂದ ನಾನು ಇಲ್ಲಿ ಬಂದು ನಾನು ತಲುಪಿದ್ದೀನಿ ಪ್ರಯಾಗರಾಜ್ವರೆಗೂ. ಅವ್ರಿಗೆ ನಾವು ಕೋಟಿ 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 ಹೇಳಕ್ ನಾನು ಧನ್ಯವಾದ ಹೇಳಕ್ ನಾನು ಇಷ್ಟಪಡ್ತಾ ಇದ್ದೀನಿ. ಮಹಾರಾಷ್ಟ್ರ, ಮಧ್ಯಪ್ರದೇಶ್, ಉತ್ತರ ಪ್ರದೇಶ್ ನಾ ರೋಡ್ನಲ್ಲಿ ಮಧ್ಯದಲ್ಲಿ ಹೋಗ್ಬೇಕಾದ್ರ ಪ್ರತಿಯೊಬ್ಬರು ಕೂಡ ನಂಗೆ ಸಪೋರ್ಟ್ ಕೊಟ್ಟಾರ. ಅವರು ಕೂಡ ಊಟ ಮಾಡಿಸೋದಾಗಿರ್ಬೋದು, ಜ್ಯೂಸ್ ಕುಡಿಸೋದಾಗಿರ್ಬೋದು, ಹಣ್ಣು ಹಂಪಲ ತಂದು ಕೊಡೋದಾಗಿರ್ಬೋದು. ನನಗೇನೋ ಸಮಸ್ಯೆ ಆತಂದ್ರೆ ಅವ್ರು ನಮ್ಗೆ ಫೋನ್ ಮಾಡ್ರಿ ಅಂತೇಳಿ ನಮ್ ನಮಗೂ ಕೂಡ ಒಂದು ಫೋನ್ ನಂಬರ್ ಕೊಟ್ಟಾರ. ಏನೋ ಸಮಸ್ಯೆ ಅಂದ್ರೆ ಫೋನ್ ಮಾಡ್ರಿ, ನಾವು ಇದ್ದಲ್ಲಿ ಸ್ಪಾಟ್ನಲ್ಲಿ ಬಂದು ನಿಮ್ಗೆ ಪ್ರಾಬ್ಲಮ್ ಸಾಲ್ವ್ ಮಾಡ್ತೀವಿ ಅಂತ ಹೇಳ್ಯಾರ. ಅವರು ಕೂಡ ನಾವು ಧನ್ಯವಾದಗಳು ಹೇಳಕ್ ನಾನು ಇಷ್ಟಪಡ್ತಾ ಇದ್ದೀನಿ.
ನಾನು ಶ್ರೀರಾಮನ ಹತ್ರ ಬೇಡಿಕೆ ಇಟ್ಟಿದ್ದೀನಿ, ಶ್ರೀ ನರೇಂದ್ರ ಮೋದಿಜಿಯವರು ಪಿ ಎಂ ಆಗಬೇಕು, ಕರ್ನಾಟಕಕ್ಕೆ ಯೋಗಿ ಆದಿತ್ಯನಾಥ್ ಒಬ್ಬರು ಮುಖ್ಯಮಂತ್ರಿ ಆಗಬೇಕು. ನಮ್ಮ ಹಿಂದೂ ಅಕ್ಕ ತಂಗಿಯರ ಲವ್ ಜಿಹಾದ್ ಬಲಿಪಶುಯಾಗಿ ಮುಸ್ಲಿಮಾನ್ ಜಿಹಾದಿಗಳು ಬಾಬಾರ್ ಟಿಪ್ಪು ಸುಲ್ತಾನ್ ಪಾಕಿಸ್ತಾನ ಹುಟ್ಟಿದ ಸುಳೆ ಮಕ್ಕಳು ನಮ್ಮ ಹಿಂದೂ ಅಕ್ಕ ತಂಗಿಯರಿಗೆ ಅತ್ಯಾಚಾರ ಮಾಡಿ ಕೊಲೆ ಮಾಡಕಂತಾರ. ಅವರಿಗೆ ಕಾನೂನಿಲ್ಲ, ರಕ್ಷಣೆ ಇಲ್ಲ. ಒಳಗಡೆ ಹಾಕ್ತಾರೆ, ವಾಪಸ್ ನಾಲ್ಕು ದಿನ ಆದ್ಮೇಲೆ ಬೇಲ್ ಬರ್ತಾರ. ಬೇಲ್ ಮೇಲೆ ಬಂದು ಹೊರಗಡೆ ಮತ್ತೆ ಇದೇ ಮಾಡ್ತಾರ ಅವರು. ನಮ್ಗಿದು ಬೇಕಾಗಿಲ್ಲ. ಮುಸ್ಲಿಮಾನ್ ಜಿಹಾದಿಗಳು ಪಾಕಿಸ್ತಾನ ಹುಟ್ಟಿದವರು ನಮ್ಮ ಹಿಂದೂ ಅಕ್ಕ ತಂಗಿಯರಿಗೆ ಎಲ್ಲಿ ಕೊಲೆ ಮಾಡ್ತಾರೋ, ಎಲ್ಲಿ ಹತ್ಯೆ ಮಾಡ್ತಾರೋ ಅಲ್ಲೇ ಗುಂಡಿಟ್ಟು ಸಾಯಿಡ್ಬೇಕು ಅವ್ರಿಗೆ. ನಮ್ಗೆ ಅಂತ ಕಾನೂನು ಬೇಕು. ನಿಮ್ ಕಡೆಯಿಂದ ಏನಾರ ಆಗ್ಲಿಲ್ಲ ಅಂತ ಹೇಳ್ರಿ. ನಾವ್ ಹಿಂದೂ ಸಂಘಟನೆ ಪರಿವಾರಗಳು ಅದೀವಿ. ನಮಗ್ ಕೇವಲ ಐದೇ ನಿಮಿಷ ಟೈಮ್ ಕೊಡ್ರಿ, ಐದೇ ನಿಮಿಷ ಸಾಕು ನಮಗೆ. ಒದ್ದು ಒದ್ದು ಪಾಕಿಸ್ತಾನ ಕೊಡಿಸ್ತೀವಿ. ನಮ್ಗೆ ಇಂಥ ಕಾನೂನು ಬೇಕು. ನಮ್ ಹಿಂದೂ ಕಾರ್ಯಕರ್ತರು ಕೇಸ್ ಹಾಕ್ಸ್ಕೊಳಕಂತಾರ ಬೇಕಂತ, ಬೂಟ್ಕಲ್ಲಿ ಒದಿಸ್ಕೊಳಕಂತಾರ. ಜಿಹಾದಿಗಳ ಮುಸಲ್ಮಾನಗಳು ಹಿಂದೂ ಕಾರ್ಯಕರ್ತರ ಮೇಲೆ ದಬ್ಬಳಕೆ ಮಾಡಕಂತಾರ. ನಮ್ ಹಿಂದೂ ಕಾರ್ಯಕರ್ತರಿಗೆ ರಕ್ಷಣೆ ಇಲ್ಲ. ಗೋ ಹತ್ಯೆ ಮಾಡಕಂತಾರ, ಅದಕ್ಕೂ ರಕ್ಷಣೆ ಇಲ್ಲ. ಕಣ್ಣಿದ್ರು ಕೂಡ ಕಣ್ಣು ಮುಚ್ಚಿ ಕುಂತಿದೆ ಸರ್ಕಾರ. ರಾಮರಾಜ್ಯ ಹಿಂದೂ ರಾಷ್ಟ್ರ ಆಗ್ಬೇಕು. ಇವೆಲ್ಲ ನಾ ಶ್ರೀರಾಮನ ಹತ್ರ ನಾನು ಬೇಡಿಕೆ ಇಟ್ಟಿದ್ದೀನಿ. ನಾ ಇನ್ನೂ ನಾಳೆ ನಾಡ್ದು ನಾನು ಶ್ರೀರಾಮ ಜನ್ಮಭೂಮಿಗೆ ತಲುಪ್ತಾ ಇದ್ದೀನಿ. ಹೆಚ್ಚಿನ ಮಾಹಿತಿಗಾಗಿ ನಾ ಅಲ್ಲಿ ಅಲ್ಲೂ ಹೇಳ್ತೀನಿ. ಜೈ ಶ್ರೀರಾಮ್, ಭಾರತ್ ಮಾತಾ ಕಿ ಜೈ, ಹರ ಹರ ಮಹಾದೇವ್.